ಗಳಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿಯ ತನಕ ಹೋರಾಟ?
ನ್ಯಾಯ ಬೇಕು. ನ್ಯಾಯ ಬೇಕು. ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಪುಂಸಕ ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ನಪುಂಸಕ ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಗಂಡಸ್ತನ ಇಲ್ಲದ ದಲಿತ ವಿರೋಧಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
Chamarajanagar ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಜ್ಯೋತಿಗೌಡನಪುರದಲ್ಲಿ ಆ, ಇದ್ದಂತಹ ಅಂಬೇಡ್ಕರ್ ಫ್ಲೆಕ್ಸ್ಗೆ ಕಿಡಿಗೇಡಿಗಳು ಅದನ್ನು ಹರಿದು ಹಾಕೋ ಕೆಲಸವನ್ನು ಮಾಡಿದ್ದಾರೆ. ಈ ಕುರಿತಂತೆ ಈಗ ಗ್ರಾಮಸ್ಥರಿಂದ ಆ, ದೂರನ್ನು ಸ್ವೀಕರಿಸಿಬಿಟ್ಟು ಕೇಸನ್ನು ರಿಜಿಸ್ಟರ್ ಮಾಡ್ತಾ ಇದ್ದೇವೆ. ಹಾಗೆಯೇ ಈ ಕೆಲಸವನ್ನು ಮಾಡಿರ್ತಕ್ಕಂಥ ಯಾರು ಮಾಡಿದ್ದಾರೆ ಅದನ್ನು ಪತ್ತೆ ಹಚ್ಚಿಬಿಟ್ಟು ಅತ್ಯಂತ ಶೀಘ್ರದಲ್ಲೇ ಅವರನ್ನು ಬಂಧಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಟೀಮ್ ಕಾರ್ಯನಿರತ ಆಗಿದ್ದು ಆ, ಮುಂದಿನ ಕ್ರಮವನ್ನು ಕೈಗೊಳ್ತೇವೆ.
ಓಕೆ.